ಫ್ರೆಂಡ್ಸ್, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸಾರಿ, ವರಸ್ತಡ್ಕಿನ ಶುಭಾಶಯಗಳು. ಭಾನುವಾರ ಯುಗಾದಿ ಹಬ್ಬ ಬಂದಿದ್ರಿಂದ ಸೋಮವಾರ ಯಾರು ವರಸ್ತಡ್ಕು ಮಾಡಿರಲ್ಲ. ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಮಂಗಳವಾರನೇ ವರಸ್ತಡ್ಕು ಮಾಡ್ಕೋತಾ ಇರ್ತೀರ. ನಾವು ಮಂಗಳವಾರ ಆಗಿರೋದ್ರಿಂದ ವರಸ್ತಡ್ಕು ಮಾಡ್ತಾ ಇದ್ದೀವಿ. ಜೊತೆಗೆ ಗುಡ್ಡೆ ಬಾಡು ಇದನ್ನು ತರಿಸಿದ್ವಿ. ಅಂದರೆ ಇಲ್ಲೇ ಯಾರೋ ಲೋಕಲ್ ಅವರು ಇರೋರು, ಅಂದರೆ ಇಲ್ಲಿಯವರೇನೆ ತೊಗೊಬಂದು ಮರಿ ತೊಗೊಬಂದು ಕಟ್ ಮಾಡಿದ್ರಂತೆ. ಅದು ಫ್ರೆಶ್ ಇದೆ, ತೊಗೊಬಂದು ಕೊಡ್ಲಾ ಅಂತ ಕೇಳಿದ್ರು. ಸರಿ ತೊಗೊಬನ್ನಿ ಅಂತ ಹೇಳಿದ್ರು. ಹಾಗಾಗಿ ತೊಗೊಬಂದು ಕೊಟ್ಟರು. ಇವಾಗ ಸಾಂಬಾರು ಮಾಡೋಣ, ಫಸ್ಟ್ ಬಿರಿಯಾನಿ ಮಾಡೋಣ ಅಂತ ಯೋಚನೆ ಮಾಡಿದೆ. ಯಾಕೋ ಬಿರಿಯಾನಿ ಬೇಡ, ಸಾಂಬಾರು ಮಾಡೋಣ, ಸಾಂಬಾರು ಆದರೆ ಚೆನ್ನಾಗಿರುತ್ತೆ ಮುದ್ದೆ ಮತ್ತು ಅನ್ನ ಸಾರೆಲ್ಲ ಊಟ ಮಾಡೋಕ್ಕೆ ಅಂತ ಹೇಳಿ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಮಟನ್ ಸಾರು ಮಾಡೋಣ.
ಇರಿ ಇರಿ.
ಮೊದಲು ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನನೂ ಹಾಕೋತಾ ಇದ್ದೀನಿ.
ಹ್ಞೂ, ಹೇಳು.
ತುಪ್ಪ ಚೆನ್ನಾಗಿ ಕಾಯಲಿ. ಅದಾದಮೇಲೆ ನಾನು ಇವಾಗ ಮಟನ್ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಅದ್ರ ನೀರೆಲ್ಲ ಬಿಟ್ಕೊಳ್ಳೋ ಥರ ಸ್ವಲ್ಪ ಎಣ್ಣೆಲಿ ಇದಾಗಲಿ. ಇವಾಗ ನೋಡಿ ಫ್ರೆಂಡ್ಸ್, ಬಾಡ್ನೆಸು ಕುದೀತೈತೆ. ಅಂದರೆ ಸಾಂಬಾರು ಕುದಿ ಬರ್ತಿದೆ. ಇದು ಮಧ್ಯದಲ್ಲಿ ಈ ಥರ ಬಬಲ್ಸ್ಗಳು ಬಂದರೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ ಅಂತ ಅರ್ಥ. ಸೊ ಇದು ಮಧ್ಯದಿಂದ ಕುದೀತಾ ಇದೆ, ಸಾಕು ಅನಿಸುತ್ತೆ, ಯಾಕಂದರೆ ಆಲ್ರೆಡಿ ಬೆಂದಿದೆ ಮಟನ್ ಎಲ್ಲ ಚೆನ್ನಾಗಿ. ನೋಡಿ ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ ಮೂಳೆ ಎಲ್ಲ. ತಿಂದಿಲ್ಲ, ಇನ್ನೂ ಮಾಡಿಟ್ಟಿದ್ದೀನಿ, ತಿನ್ನಬೇಕು.
ಯಜಮಾನ್ರು?
ಯಜಮಾನ್ರು ಡ್ಯೂಟಿ.
ಇವತ್ತು ರಜೆ ಇಲ್ವಾ?
ರಜಾ ಇವತ್ತೇನು ಕೊಡ್ತಾರೆ, ಹಬ್ಬದ ದಿನ ಕೊಡ್ತಾರೆ. ವರ್ಷದಡ್ಕಿಗೆಲ್ಲ ರಜಾ ಕೊಡ್ತಾರೆ. ನಿನ್ನೆನೂ ರಜಾ ಇತ್ತು ರಂಜಾನ್ಗೆ.
ಮಜಾ ಮಾಡು.
ಹ್ಞೂ, ಮಜಾ. ಈಗ ನಿಮ್ಮೂರೇ ಬೇಕು.
ಸುದ್ಲೂರ್ ಬೇಕಾ, ಮೈಸೂರು ಬೇಕಾ?
ಸುದ್ಲೂರು.
ಇನ್ನೇನು?
ವಾಟಾಳ್ ಅಂದ್ರೆ ಯಾರೂರು?
ವಾಟಾಳೆ ನಮ್ಮೂರು.
50 ಊರ ಹೆಸರು ಹೇಳ್ಬಿಡತ್ಲಾಗಿ ಕರೆಕ್ಟಾಗಿ.
ನಮ್ಮ ಪರ್ಮನೆಂಟ್ ಊರು.
ನಿನ್ ಗಂಡನೂರು ಯಾವ್ದು ಹೇಳು?
ಪರ್ಮನೆಂಟ್ ಊರು ಸುದ್ಲೂರು.
ಹಾ, ನಿಮ್ಮ ಅಪ್ಪನೂರು?
ಮೇಗಲ್ಪುರ.
ವಾಟಾಳ್ ಅಂದ್ರೆ ಯಾವೂರು?
ಸುಮ್ಮನೆ ಬಸ್ ಇಳ್ದು ಹೋಯ್ತೀವಿ ಅಷ್ಟೇ.
ಅಂದ್ರೆ ನಡ್ಕೊಂಡು ಹೋಗ್ಬೇಕಾ? ಈಗ ಗೇಟ್ ತರ ಅಲ್ಲಿ ನಿಲ್ಲಿಸ್ತಾರೆ, ಮುಂದಕ್ಕೆ ನಿಮ್ಮೂರಿಗೆ ನಡ್ಕೊ.
ಹಾ, 1 ಕಿಲೋಮೀಟರ್ ನಡಿಬೇಕು.
Okay okay okay.
Okay.
ಎಷ್ಟು ದೂರ ಆಗುತ್ತೆ ಬೆಂಗಳೂರಿಂದ?
ಬೆಂಗಳೂರಿಂದ 100 ಕಿಲೋಮೀಟರ್ ಆಗುತ್ತೆ.
100 ಕಿಲೋಮೀಟರ್ ಆಗುತ್ತಾ?
110 ಕಿಲೋಮೀಟ್ರ್.
ಹಾ, ನೆನ್ನೆ ಹೆಂಗಿತ್ತು?
ಸೂಪರ್.
ಬೆಟ್ಟ ಹತ್ತಿದ್ಕೆ ಏನಾರ ಕಾಲ್ಗಿಲ್ ನೋವು ಬಂತ?
ಹಾ, ಬಂತು. ನಾ ಕಸ್ಟಮರ್ ಬಂತು. ಬೇಕಾದ್ರೆ 50,000 ದುಡ್ಡುಗಳನ್ನ ಕೆಪಾಸಿಟಿ ಇದೆ.
ಹಾ, ಉಟ್ಕಂತೀಯಾ?
ಹುಡ್ಕತೀನಿ.
ಬೇರೆ ಬಟ್ಟೆ ಯಾವನು ಥರದ್ದು ಯಾವುದು
ಯಾವ್ದು ದೊಡ್ಡ ಸೀರೆ ಬಿಡು, ಒಂದಿನ ಹುಟ್ಟಿ ಮಡಗ್ಬೇಕು ನಾನು.
ಹಾಂ, ಚೂಡಿದಾರ, ನೈಟಿ, ಮಿಡ್ಡಿ.
ಚೂಟಿ ದೈಟಿ ಚೂಡಿದಾರ ಮಿಡಿ ಹಸು ನಾವು ಪೌಡ್ರು ಇಲ್ಲೆಲ್ಲ ಬಟ್ಟು ಏನು ಹಾಕಲ್ಲ.
ಹಾಂ, ಅವೇನು ಹಾಕಲ್ಲ. ನ್ಯಾಚುರಲ್ ಬ್ಯೂಟಿ
ನಾನು ಹೆಂಗ್ ಹುಟ್ಟಿದ್ದೀನಿ ಹಂಗೆ ಜೂಟಿ, ನ್ಯಾಚುರಲ್ ಜೂಟಿ.
ಹೇಳು, ನ್ಯಾಚುರಲ್ ಬ್ಯೂಟಿ ಅನ್ನು.
ಅದಕ್ಕೆ ನಾನೇನ್ ಪೆದ್ದಿನ,
ಅಯ್ಯ, ನೀನ್ ಪೆದ್ದಿನ? ಯಾರು ಹೇಳಿದಂಗಂತ ಕರ್ಕೊಬ ಇಲ್ಲಿ.
ನಾನೇನ್ ಗುಗ್ಗುನ?
ನೀನ್ ಗುಗ್ಗು ಅಲ್ಲ, ನೀನ್ ಬುದ್ಧಿವಂತೆ.
ನನ್ನದ ಒಂದು ವಾಟ್ಸಪ್ ಕೊನೆಗೆ ನಮ್ಮ ಬೇಕಾದವರೊಬ್ರು ಕೈಸು.
ಯಾರಿಗೆ ಯಾರಿಗೆ ಕಳಿಸ್ಬೇಕು ಹೇಳು?
ಇಬ್ರು ಇದಾರೆ ಅವ್ರಗ, ನಮ್ಮೂರ್ ಕಡೆ ಅವ್ರಗ.
ಹ್ಞೂ, ನಿಮ್ಮೂರು ಯಾವೂರು ನಿಮ್ದು?
ನಮ್ಮೂರು ಸುದ್ಲೂರು.
ಸುದ್ಲೂರು. ಆಂಟಿ, ನಿಮ್ಮೂರಲ್ಲಿ ಯಾರು ಅಷ್ಟು ಅಂದ್ರೆ ಯಾರು ಇದು ಚೂಡಿದಾರ ಎಲ್ಲ ಹಾಕೊಳ್ಳಲ್ವಾ ನಿನ್ ವಯಸ್ಸಿನವ್ರು?
ಎಲ್ಲ ಇವಾಗ ಇವಾಗ ಹಾಕತ್ತಾ ಇದಾರೆ. ನಮ್ಮ ವಯಸ್ಸಿನವ್ರು ಯಾರು ಹಾಕೊಂಡಿಲ್ಲ.
ಹ್ಮ್.
ನಮ್ಮ ಫ್ರೆಂಡು ಹಾಕೊಂಡಿಲ್ಲ. ಚೂಡಿ ನೈಟಿಗಳು ಹಾಕತ್ತಾರ, ಚೂಡಿದಾರ ಹಾಕೊಂಡಿಲ್ಲ.
ನಿನ್ ಫ್ರೆಂಡ್ ಹೆಸ್ರೇನು?
ನನ್ನ ಫ್ರೆಂಡ್ ಹೆಸರು ಭಾಗ್ಯ.
ಭಾಗ್ಯ. ಎಷ್ಟು ವರ್ಷದಿಂದ ಫ್ರೆಂಡ್ ಅವರು?
ಅವಳು ನನ್ನ ಮದುವೆ ಆಗ್ತಾನೆ ಫ್ರೆಂಡೇ.
ಅದಕ್ಕಿಂತ ಮುಂಚೆ ಅಂದ್ರೆ ನೀನ್ ಚಿಕ್ಕವಳಿರುವಾಗೆಲ್ಲ ಫ್ರೆಂಡ್ಸ್ಗಳಿರ್ಲಿಲ್ವಾ?
ಅವರೆಲ್ಲ ನಮ್ಮ ಅಮ್ಮನ ಮನೆಲ್ಲ ಫ್ರೆಂಡ್ಗಳು ಅವರು. ನಮ್ಮ ಅಲ್ಲ ಕಾಂಕ್ರೀಟ್ ಇಲ್ಲ ಅಂದ್ರ ಈಗ ಬೆಂಗಳೂರು ಬಂದ್ಬಿಟ್ನಲ್ಲ, ಅವಾಗ ಅವ್ರು ಯಾರು ಇಲ್ಲ.
ಅವ್ರು ಯಾರು ಈಗ ಕಾಂಟ್ಯಾಕ್ಟ್ ಇಲ್ಲ ನಿನ್ಗೆ? ಹಾ. ಹ್ಮ್.
ಆಗ ಅಂದ್ರೆ ನಾನು ನಮ್ಮ ಅಮ್ಮನ ಮನೇಲೇ ಬೆಳೆದಿದ್ದದು ಯಾಕನೂರಲ್ಲಿ.
ಹಾ ಹಾ.
ಅವಾಗೆಲ್ಲ ಅಲ್ಲೇ ಊಟ ತಿಂಡಿ ಅವ್ರ ಜೊತೆಲ್ಲ. ಅವ್ರ ಮೂರ್ ಜನ ಒಂದೇ ವರ್ಷ ಮದುವೆ ಆದ. ಮೂರ್ ಜನ ಚಿಕ್ಕಪ್ಪ ದೊಡ್ಡಪ್ಪನ ತಾತನ ಮಕ್ಳು.
ಹ್ಮ್.
ಮೂರ್ ಜನ ಒಂದೇ ತಿಂಗಳು ಒಂದೇ ವರ್ಷ ಮದುವಾದ್ದು.
ಆಂಟಿ, ನೀನ್ ಸ್ಕೂಲ್ಗೆಲ್ಲ ಹೋಗ್ತಿರ್ಲಿಲ್ವಾ?
ಹೋಗ್ ಬರ್ದಿ ಪುಟಿ, ಎದ್ರಕ ಬಂದ್ಬಿಟ್ಟು.
ಹ್ಮ್. ಯಾಕೆ ಹೆದ್ರುಕೊಂಡೆ?
ಅದೇ ಸಾರ್ ನೋಡಿದ್ರೆ ಸಾಕು ಹುಚ್ಚ.
ಆಗೆಲ್ಲ ಸಖತ್ ಹೊಡಿಯೋರಂತೆಲ್ಲ.
ಅಯ್ಯಪ್ಪ, ನಮ್ಮಪ್ಪ ನಾನು ಕಳಿಸ್ಬೇಕು ಅಂತ ಬೇಕಾದಾಟ ಆಡಿದ್ರು.
ಹ್ಮ್.
ನಾನು ಭಯ ಭಯ ಬಂದು
ನೀನ್ ಹೋಗಲ್ಲ ಅಂತ ಬೇಕಾದಷ್ಟು ಆಟ ಆಡ್ಬಿಟ್ಟ.
ನಾನು ಹೋಗಲ್ಲ ಹೋಗಲ್ಲ ಅಂತ ಭಯ ಭಯ ಬಿದ್ದು ಬಿದ್ದು ನೋಡು.
ಎಷ್ಟು ವರ್ಷಕ್ಕೆ ನಿನಗೆ? ಇವಾಗ ನಾನು ಮಸಾಲೆ ರುಬ್ಕೊಂಡಿದ್ದಂತಹ ಮಸಾಲೆ, ಈರುಳ್ಳಿ ಬೆಳ್ಳುಳ್ಳಿ ಖಾರನ ಇದಕ್ಕೆ ಹಾಕ್ತಾ ಇದ್ದೀನಿ. ಅಂದರೆ ಮಟನ್ಗೆಲ್ಲ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ನೀಟಾಗಿ ಈಗ ಉಪ್ಪು ಹಾಕಿ ಎಲ್ಲ ಮಸಾಲೆ ಖಾರ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸರಿ ತಿರುಗ್ಕೋಬೇಕು.
ನೀರು ಹಾಕ್ತಾ ಇದ್ದೀನಿ.